Hi friends, good morning, welcome back to my YouTube channel. ತುಂಬ ದಿನ ಆದಮೇಲೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತ ಅಂದರೆ, ಇವತ್ತು ಮನೆಯಲ್ಲಿ ಹಾಲು ಉಕ್ಕಿಸ್ತಾ ಇದ್ದೀವಿ, ಬೇರೆ ಮನೆಗೆ ಹೋಗ್ತಾಯಿದ್ದೀವಿ. ಸೊ ಹಂಗಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ತುಂಬ ಟೈಮ್ ಇಲ್ಲ ನನ್ನ ಹತ್ರ, ಬೇಗ ಹೊರಡಬೇಕು ಆ ಮನೆಗೆ. ಸೊ ಇವಾಗ ದೇವ್ರ ಪಾತ್ರೆ ಎಲ್ಲ ಬೆಳಗ್ಗೆ ತೊಳೆದು ಇದು ಮಾಡ್ಕೋಬೇಕು. ತುಂಬ ಅರ್ಜೆಂಟಲ್ಲೇ ನಾವು ಮನೆಯನ್ನು ಖಾಲಿ ಮಾಡ್ತಾಯಿದ್ದೀವಿ. ಯಾಕೆ ಏನು ಅಂತಂದ್ಬಿಟ್ಟು ನಾನು ನಿಮಗೆ ವಿಡಿಯೋದಲ್ಲಿ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಸೊ ಫಸ್ಟ್ ನಾನು ಆಗಬೇಕಾಗಿರೋ ಕೆಲಸ ಎಲ್ಲ ನೋಡಿಕೊಂಡು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಇವಾಗೆಲ್ಲ ಮುಗೀತು. ನಾನು ದೇವಸ್ಥಾನದೆಲ್ಲ ಬೆಳಗ್ಗೆ ಎಲ್ಲ ಬ್ಯಾಗಿಗೆಲ್ಲ ಎತ್ತಿಟ್ಕೊಂಡಿದ್ದೀವಿ. ಏಳುವರೆ ಅಷ್ಟೊತ್ತಿಗೆ ಅಲ್ಲಿ ಹೋಗಬೇಕು. ಇವಾಗ ಟೈಮ್ ಬಂದು seven sorry six forty five. ನಾನು ಆಗಲೇ ಏಳುವರೆ ಆಗೋಯ್ತು ಅಂತ ಭಯನೇ ಆಗೋಯ್ತು ನನಗೆ. ರಾಹುಕಾಲ ಸ್ಟಾರ್ಟ್ ಆಗುತ್ತೆ ಏಳುವರೆಗೆ. ಸೊ ಅಷ್ಟೊತ್ತಿಗೆ ಅಲ್ಲಿಗೆ ಹೋಗ್ಬೇಕು ನಾವು. ಎಲ್ಲ ಎತ್ತಿಟ್ಕೊಂಡಿದ್ದೀವಿ. ಅಲ್ಲಿಗೋಗಿ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಇನ್ನು ಫಸ್ಟು ಹೊಸ ಮನೆಗೆ ಹೋಗುವಾಗ ತುಂಬಿದ ಬಿಂದಿಗೆಲಿ ನೀರು ತಗೊಂಡು ಹೋಗಬೇಕು ಅಂತಾರಲ್ವ, ಸೊ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮತ್ತು ಬ್ಯಾಗಿಗೆಲ್ಲ ಫೋಟೋ, ಹೂವು ಎಲ್ಲ ತಗೊಂಡಿದ್ದೆ. ನಮ್ಮ ಮನೆಯವರು ಸಹ ಕಳ್ಸಕ್ಕಾಯಿ ಎಲ್ಲ ರೆಡಿ ಮಾಡ್ತಾಯಿದ್ರು.
ಹ್ಞೂ ಸಾಕು ಬಿಡಿ.
ಇನ್ನು ನಾನು ಇಲ್ಲಿ ಸುತ್ತಮುತ್ತ ಎಲ್ಲ ತುಂಬ ಮಿಸ್ ಮಾಡ್ಕೋತೀನಿ. ಯಾಕೆ ಅಂತಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಬಂದು ಈಚೆ ಎಲ್ಲ ಕೂತ್ಕೊಂಡು ಫ್ರೆಶ್ ಗಾಳಿ ತಗೊಂಡು ಮಾತಾಡಿಕೊಂಡು ಕೂತ್ಕೋತಾ ಇದ್ವಿ. ನಾನು ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ ನಮ್ಮ ಮನೆಯವ್ರ ಹತ್ರ ಹೇಳ್ತಾ ಇದ್ದೆ. ನನಗೆ ಮನೆ ಮಾ ಖಾಲಿ ಮಾಡೋದಕ್ಕೆ ನಿಜವಾಗ್ಲೂ ಸ್ವಲ್ಪನೂ ಇಷ್ಟ ಇರಲಿಲ್ಲ. ಇನ್ನೂ ಒಂದು ತಿಂಗಳಾದಮೇಲೆ ಖಾಲಿ ಮಾಡೋದು ಅಂತ ಅಂದ್ಕೊಂಡಿದ್ವಿ. ನಾನು ರೆಡಿ ಇರಲಿಲ್ಲ ಮನೆ ಖಾಲಿ ಮಾಡೋಕ್ಕೆ. ಸಡನ್ನಾಗಿ ಆಗಿದ್ದರಿಂದ ನಂಗೆ ತುಂಬಾ ಬೇಜಾರಾಯಿತು.
ಫ್ರೆಂಡ್ಸ್, ಈಗ ಬಂದ್ವಿ ಮನೆಗೆ. ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೋತೀನಿ ನಾನು. ಒಂಬತ್ತು ಗಂಟೆ ಮೇಲೆ ಪೂಜೆ ಮಾಡೋದು. ಸೊ ಹಂಗಾಗಿ ನಿಧಾನಕ್ಕೆ ಕ್ಲೀನಾಗಿ ಮಾಡ್ಕೊಳ್ಳೋಣ ಅಂತ. ಏಳುವರೆಗೆ ರಾಹುಕಾಲ ಸ್ಟಾರ್ಟ್ ಆಗೋಗ್ಬಿಡುತ್ತೆ, ಅದಕ್ಕೋಸ್ಕರ.
ಇನ್ನು ನಾನು ಪೂಜೆಗೆ ರೆಡಿ ಮಾಡ್ಕೊಳ್ಳೋದೆಲ್ಲ ವಿಡಿಯೋ ಮಾಡೋಕ್ಕಾಗಿಲ್ಲ. ಎಲ್ಲ ರೆಡಿ ಆದಮೇಲೆ ಒಂದೇ ಸಲ ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಅಷ್ಟರಲ್ಲಿ ನನ್ನ ತಂಗಿನೂ ಬಂದಳು. ಅವಳನ್ನೇ ಎಲ್ಲ ವಿಡಿಯೋ ಮಾಡ್ತಾಯಿದ್ದಾಳೆ, ನಾನು ಏನೇ ನಾನು ಹೇಗೆ ರೆಡಿ ಮಾಡಿದ್ದೀನಿ ಅಂತ.
ಫ್ರೆಂಡ್ಸ್, ಇವಾಗೆಲ್ಲ ಆಯಿತು. ಮನೆಗೆ ಬಂದಮೇಲೆ ನನಗೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಕೆಲಸ ಇತ್ತು. ತಂಗಿ ಬಂದು ಎಲ್ಲ ವಿಡಿಯೋ ಎಲ್ಲ ಮಾಡಿಕೊಟ್ಲು. ಇವಾಗ ಅವಳೇ ವಿಡಿಯೋ ಮಾಡ್ತಾ ಇರೋದು. ಯಾಕೆ?
ಇನ್ನು ವಿಘ್ನೇಶ್ವರನ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ ಅರಿಶಿನದಲ್ಲೇ. ಅದು ಸಗಣಿಲಿ ಮಾಡಿದ್ರೆ ತುಂಬ ಒಳ್ಳೆಯದು, ಬಟ್ ಬೆಂಗಳೂರಲ್ಲೆಲ್ಲೂ ಸಗಣಿ ಸಿಗಲ್ವಲ್ಲ. ಅಂದರೆ ನಮ್ಮ ಮನೆ ಹತ್ರ ಹಸು ಎಲ್ಲ ಓಡಾಡ್ತಾ ಇರುತ್ತೆ, ಬಟ್ ಸಗಣಿ ಎಲ್ಲ ಸಿಗಲಿಲ್ಲ. ಸೊ ಹಂಗಾಗಿ ಅರಿಶಿನದಲ್ಲೇ ಮಾಡ್ಕೋತಾ ಇದ್ದೀನಿ. ನಾ ಫಸ್ಟು ವಿಘ್ನೇಶ್ವರಂಗೆ ಪೂಜೆ ಮಾಡಿ ಆಮೇಲೆ ದೇವ್ರ ಮನೇಲಿ ದೀಪ ಹಚ್ಚೋಣ ಅಂತ ಈಚೆ ಹೊಸ್ಲ ಹತ್ರ ವಿಘ್ನೇಶ್ವರನ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ.
ಬನ್ನಿ ಮಾಡಿ ಬನ್ನಿ ಮಾಡಿ. ಗಂಟೆ ಕೈ ಅಕ್ಷತೆ ಐತೆ ಗಂಟೆ.
ಇನ್ನು ದೇವ್ರ ಮನೇಲೂ ದೀಪ ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ.
ದೀಪ ಹಚ್ಚಿ.
ರೆಡಿ ಆಗೋದ?
ಹ್ಞೂ. ಬಿಡುವ ಕುಡಿಯುವ ಎರಡು. ರೀ. ಟೈಟ್ ಮಾಡು, ಲೂಸ್ ಆಗೈತೆ, ಟೈಟ್ ಮಾಡು.
ಇನ್ನು ಪೂಜೆ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಸಾಂಬ್ರಾಣಿ ಬತ್ತಿನ ಮನೆಗೆಲ್ಲ ಕೊಟ್ಕೊಂಡು ಮತ್ತೆ ಗಂಟೆ ಬೆಳ್ಕೊಂಬರ್ಬೇಕು. ಇದರಿಂದ ಮನೆಗೆ ತುಂಬ ಒಳ್ಳೆಯದು. ಮತ್ತು ಏನಾದರೂ ನೆಗೆಟಿವ್ ಎನರ್ಜಿ ಇದ್ದರೆ ಆ ಥರ ಏನೂ ಮನೇಲಿ ಇರೋದಿಲ್ಲ.
ನನ್ನ ತಂಗಿ ಒಬ್ಬಳೇ ಗಂಟೆ ಬೆಳ್ಕೊಂಡು ಮತ್ತೆ ವಿಡಿಯೋ ಮಾಡ್ತಾಯಿದ್ಲು. ಹಾಗಾಗಿ ಅವಳು ಮೊಬೈಲ್ನ ಶೇಕ್ ಮಾಡಿಬಿಟ್ಟಿದ್ದಾಳೆ.
ಫ್ರೆಂಡ್ಸ್, ಇವಾಗ ಪೂಜೆ ಎಲ್ಲ ಆಯಿತು, ಹಾಲು ಉಕ್ಕಿಸ್ಬೇಕು. ನನ್ನ ಮಗಳು ಕರ್ಕೊಂಬರಕ್ಕೆ ಹೋಗಿದ್ದಾರೆ. ನಮ್ಮ ಅಮ್ಮನ ಮನೆ ಬಿಟ್ಟು ಬಂದಿದ್ದೇನೆ. ಅಲ್ಲಿ ರೆಡಿ ಆಗಿ ಬರೋಷ್ಟು ಲೇಟ್ ಆಯಿತು. ಅದಕ್ಕೆ ಪೂಜೆ ಮಾಡಿಬಿಡೋಣ, ಆಮೇಲೆ ಹಾಲು ಉಕ್ಸೋಣ ಅಂತ ಅಂದ್ಬಿಟ್ಟು ಪೂಜೆ ಎಲ್ಲ ಮುಗೀತು. ಇವಾಗ ಹಾಲು ಉಕ್ಸೋದು ಅಷ್ಟೇ, ಇನ್ನೇನಿಲ್ಲ.
ಓಡ್ಬೇಕಂತ.
ಹಾಯ್ ಬಂಗಾರಿ, ಬಂಗಾರಿ ಆಮೇಲೆ.
ಬಾ. ಆಯ್ತು, ಕೊಡಾಯ್ತು.
ಏಯ್
ಏನದು?
ಏಯ್.
ಅಲ್ಲಿ ಚಿಕ್ಕಿ ವಿಡಿಯೋ ಮಾಡ್ತಾಳೆ ನೋಡು.
I hi friends, hi friends.
ಇನ್ನು ನನ್ನ ಮಗಳ ಕೈಯಲ್ಲೂ ಪೂಜೆ ಮಾಡಿಸ್ದೆ ಅವಳು ಬಂದಮೇಲೆ. ಅವಳು ಪೂಜೆ ಮಾಡೋದು ಮತ್ತು ದೇವ್ರ ಭಕ್ತಿ ಎಲ್ಲ ತುಂಬ ಚೆನ್ನಾಗಿದೆ. ಬಟ್ ಯಾರಾದರೂ ನೋಡುವಾಗ ಅಥವಾ ನಾವೇನಾದರೂ ವೀಡಿಯೋ ಮಾಡುವಾಗ ಅವಳು ಪೂಜೆ ಮಾಡೋದಾಗಲಿ ಅಥವಾ ದೇವ್ರಿಗೆ ಕೈ ಮುಗಿಯೋದಾಗಲಿ ಆ ಥರ ಏನೂ ಮಾಡಲ್ಲ.
ಏನಂತ ಜುಟ್ಟು ಹಂಗಂತೈತಾ? ಹಂಗೆ ನೋಡ್ತೈತಾ?
ಇನ್ನು ಎಲ್ಲ ಪೂಜೆ ಎಲ್ಲ ಮುಗೀತು. ಆಮೇಲೆ ಹಾಲು ಉಕ್ಸೋಣ ಅಂತ ಬಂದ್ವಿ.
ಗಂಟೆ ನಡ್ಸ್ಬೇಕಾ?
ಫಸ್ಟು ಸ್ಟವ್ಗೆಲ್ಲ ಪೂಜೆ ಮಾಡಿ ಆಮೇಲೆ ಹಾಲು ಉಕ್ಸ್ತೀನಿ.
ಗಂಟೆ
ಹ್ಮ್.
ಹ್ಞೂ, ಅಲ್ಲ, ಹೋಗು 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 ಹೋಗು.
ಯಾವ್ದಾದ್ರು ಒಂದು ಕಿಟಕಿ ತೆಗೀರಿ.
ಎಳಿಬೇಡ, ಸುಮ್ಮನೆ ಇರು. ಅಲ್ಲೋಡೆ ಮೌನ.
ಅಕ್ಕ ನಡಿ ಸುಮ್ಮನ.
ಈ ಕಡೆ.
ನಿನಗೆ ಸರಿಯಾಗಿರೋದೇ ಬರ್ತಾವಲ್ಲ.
ಏಯ್, ಹೋಗು.
ಬಾಯ್ ಅಕ್ಕ.
ಎದ ನಿಂಚು.
ಚೀ. ಈ ಕಡೆ ಹೋಗ್ಬೇಕಲ್ಲ.
ಹ್ಞೂ, ಒಂದ್ಸಲ ಉಕ್ಕುದ್ರೆ ಮುಗೀತು. ಏನಕ್ಕೆ ಆಫ್ ಮಾಡೋದು?
ಹ್ಮ್.
ಉಕ್ಲಿ ಬಿಡೋದು, ಉಕ್ಕಿದಾಗುತ್ತೆ. ಹ್ಞೂ, ಹಿಂಗೆಲ್ಲ.
ಹೇಯ್.
ಹ್ಞೂ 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 ಇದು ಇಕ್ತೀನಿ ನೀನೆಲ್ಲ ಹಾಲು ಹಾಲು ಬಂತು ಮಾಡು.
ಏಯ್.
ಹಂಗೆ ಮಾಡಬಾರ್ದು. ಹ್ಞೂ.
ಆಯ್ತಾ?
ನೋಡಿದ್ರೆ ಎಷ್ಟು ಬಿಗಿ ಇದು ಮಾಡ್ತಾರೆ. ಹ್ಞೂ, ನೀನೇ ಆಯ್ತಂತೆ.
ಹ್ಞೂ.
ಇರು ಇರು ಇರು, ತ ಕೈ ಹಿಡಿ. ಕೈಯಲ್ಲಿ ಎತ್ಕೊ, ಬಲ್ಗೈಲಿ ಎತ್ಕೊಳ್ಳೆ.
ಬಲಗೈ ಹಿಡಿ.
ಹಾಂ, ಎತ್ಕೊಂಡು ಹಾಕು.
ಎತ್ಕೋ. ಹಾಂ.
ಬಿಡ್ಜೋಳು ಹಾಕ್ತಾರೆ ಬಿಡ್ಡೆ. ಹಾಂ, ಹಾಕು.
ಹಾಂ, ಹಾಕು. ಹ್ಞೂ.
ವಾವ್, ಸೂಪರ್ ಪಾಪ, ಸೂಪರ್.
ಸಾಕು, ಒಂದ್ಸಲ ಹಾಕೋದು. ಹ್ಞೂ, ಬನ್ನಿ ಪವನರ್, ಆಯ್ತು. ಅಯ್ಯಾ, ಇದು.
ಬಾ ಹಾಕ್ತಿ.
ನೀವು ನೀವು ಹಾಕಿ, ಅವ್ರು ಹಾಕ್ತಾರೆ. ಹ್ಞೂ, ಬಲ್ಗೈಲಿ ಎತ್ಕೊ.
ಹ್ಞೂ.
ಹ್ಞೂ, ಬಿಡು, ಸಾಕು.
ತರುತ್ತೆ ಕೂಚೋ.
ಬಾ ಬೇಗ. ಇದು ಬಾ. ಯಾವ್ದು ಪುಕ್ಲಿ? ಏಯ್.
ನೀನು ಎದುರು ಪುಕ್ಲಿ. ಏಯ್!
కూర్చో, కూర్చో.
ನಾನು ಕೂರ್ಚೊಂಡಿ, ನೀನು ಕೂರ್ಚೋ. ಏಯ್, ಏನು ಅವಾಜು? ಏನು ಏನು? ಬಾ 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 ಏಯ್, ಬಾರು ಜುಟ್ಟು ದಮ್ಮಿದ್ರೆ ಬಾ. ಬೈಲೆ.
ನೋಡು, ಅವಾಜ್ ಆಗ್ತೈತೆ.
ಏಯ್, ಇಡ ಬಾ.
ನೋಡಿ, ಕಣ್ಣು ನೋಡ್ತೈತೆ, ನೀರು ಬರ್ತಿಲ್ಲ ಅಂತ. ಏಯ್, ಹ್ಞೂ, ಸಾಕು.
ಫ್ರೆಂಡ್ಸ್, ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ ಇಲ್ಲಿಗೆ. ಮನೇನ ತುಂಬ ಅರ್ಜೆಂಟಲ್ಲಿ ಖಾಲಿ ಮಾಡಿದ್ರಿಂದ ನಾನು ಏನೂ ಮಾಡ್ಕೊಂಡಿಲ್ಲ. ಹೋಗಿ ಹಾಲುಕ್ಸ್ಕೊಂಬಂದು two tie two days time ತಗೊಂಡಿದ್ದೀವಿ ಎಲ್ಲ ಕ್ಲೀನ್ ಮಾಡಿ ಖಾಲಿ ಮಾಡೋಕ್ಕೆ ಅಂತ ಅಂದ್ಬಿಟ್ಟು. ನಾವು ಅಂದ್ಕೊಂಡಿರಲಿಲ್ಲ ಖಾಲಿ ಮಾಡ್ತೀವಿ ಅಂತ, ಆಗಸ್ಟ್ಗೆ ಖಾಲಿ ಮಾಡೋದು ಅಂತ ಅಂದ್ಕೊಂಡಿದ್ವಿ. ಸಡನ್ನಾಗಿ ಆಗೋಯ್ತು ಎಲ್ಲ. ನಮಗೂ ಅಲ್ಲಿ ಮನೆ ಚೆನ್ನಾಗಿರೋದು ಸಿಕ್ಕಿದ್ರಿಂದ ನಾವು ಸರಿ ಆಯಿತು ಖಾಲಿ ಮಾಡೋಣ ಅಂತ ಮಾಡಿದ್ವಿ. ಇವಾಗ ಅಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಇವಾಗ ಏನು ಸಣ್ಣ ಪುಟ್ಟ ಪಾತ್ರೆ ಎಲ್ಲ ಬೆಳ್ಕೊಂಡು ಮತ್ತು ನಾಳೆನೂ ಬೆಡ್ಶೀಟೆಲ್ಲ ಒಕ್ಕೊಂಡು ತೊಗೊಂಡೋಗ್ತೀನಿ. ನನಗೆಲ್ಲ ಒಂದು ಸಲ ಕ್ಲೀನ್ ಮಾಡ್ಕೊಂಡು ತೊಗೊಂಡೋದ್ರೇ ಸರಿ. ಹಾಗಾಗಿ ಎಲ್ಲ ತೊಳೆದು ಕ್ಲೀನ್ ಮಾಡಿ ಮನೆಯೂ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ನೋಡೋಣ ಹೆಂಗಾಗುತ್ತೆ. ಟೈಮ್ ಇದ್ದರೆ ಕ್ಲೀನ್ ಮಾಡ್ತೀವಿ, ಇಲ್ಲ ಅವರೇ ಕ್ಲೀನ್ ಮಾಡಿಸ್ಕೋತಾರೆ. ಫಸ್ಟು ನಾನಿವಾಗ ಏನೇನು ಕೆಲಸದೆಲ್ಲ ನೋಡಬೇಕು. ತುಂಬ ಟಯರ್ಡಾಗಿದೆ, ಸರಿಯಾಗಿ ನಿದ್ದೆ ಇಲ್ಲ. ಮತ್ತು ನಾನು ವ್ಲಾಗ್ನ ಹೆಂಗೋ ಮಾಡ್ಬೇಕು ಅಂದ್ಕೊಂಡಿದ್ದೆ, ಇದು ಹೆಂಗೋ ಆಗೋಯ್ತು. ನಾನು ವ್ಲಾಗ್ನ ಮಾಮೂಲಿ ಇವಾಗ ಮನೆ ಶಿಫ್ಟ್ ಮಾಡ್ತೀವಲ್ಲ ಅವಾಗಿಂದನೇ ಸ್ಟಾರ್ಟ್ ಮಾಡೋಣ, ಬಿಟ್ಬಿಟ್ಟಿದ್ದೀನಲ್ಲ ಹೆಂಗೋ ಅವಾಗಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದು. ಬಟ್ ನಾವು ಇಷ್ಟು ಬೇಗ ಮನೆ ಶಿಫ್ಟ್ ಮಾಡ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ ನಾವು. ಸೊ ಅದಕ್ಕೆ ಸರಿ ಆಯಿತು ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ಇವಾಗ ಇದೆಲ್ಲ ತೊಳ್ಕೊಂಡು ಎಲ್ಲ ಎತ್ತಿಟ್ಕೋತೀನಿ. ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಇವತ್ತು, ಮಿಕ್ಕಿದೆಲ್ಲ ನಾಳೆ ಮಾಡ್ಕೋತೀನಿ. ವಾಷಿಂಗ್ ಮಿಷಿನ್ಗೆ ಫಸ್ಟ್ ಬಟ್ಟೆ ಎಲ್ಲ ಹಾಕ್ತೀನಿ, ಆಮೇಲೆ ಸ್ಕ್ರೀನ್ ಬೆಡ್ಶೀಟ್ ಎಲ್ಲ ಮೊನ್ನೆಲ್ಲ ಒಕ್ಕೊಂಡಿದ್ದೆ ಬೆಡ್ಶೀಟ್ಗಳು. ಮತ್ತು ಯಾವುದಾದ್ರೂ ಬಾಕಿ ಇರೋದಿದ್ರೆ ನೋಡಿ ಹಾಕಿ. ನಮ್ಮ ಮನೇಲಿ ಅಷ್ಟೊಂದು ಪಾತ್ರೆ ಇಲ್ಲ, ನನಗೆ ಪಾತ್ರೆ ತಗೊಳಕ್ಕೆ ಇಷ್ಟ ಇಲ್ಲ. ಯಾಕೆ ಅಂತಂದರೆ ಈ ಥರ ಬೆಳ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಂತ. ನಮ್ಮ ಅಮ್ಮನ ಮನೇಲಿ ನೋಡಿ ನೋಡಿ ಸಾಕಾಗೋಗ್ತೈತೆ, ಒಂದು ದಿನ ಪೂರ್ತಿ ಪಾತ್ರೆನೇ ಬೆಳಗೋದಾಗೋಗ್ಬಿಡುತ್ತೆ. ಹಂಗಾಗಿ ನನಗೆ ಪಾತ್ರೆ ತೊಗೊಳಕ್ಕೆ ಇಷ್ಟ ಇಲ್ಲ. ಹಂಗೂ ತುಂಬ ಚಿಕ್ಕ ಚಿಕ್ಕ ಪಾತ್ರೆಗಳು ತುಂಬ ಇದೆ, ದೊಡ್ಡ ದೊಡ್ಡದಿಲ್ಲ. ನೋಡೋಣ ಎಷ್ಟೆಷ್ಟು ಬೇಗ ಆಗುತ್ತೆ ಅಂತ ಗೊತ್ತಿಲ್ಲ. ಮನೆಯೂ ಇದು ಸ್ವಲ್ಪ ಕಸ ಎಲ್ಲ ಆಗಿದೆ. ಫಸ್ಟೆಲ್ಲ ಕಸ ಗುಡ್ಸ್ಕೊತೀನಿ ಇಟ್ಕೊಂಡು, ಆಮೇಲೆ ನಿಧಾನಕ್ಕೆ ಪಾತ್ರೆ ಎಲ್ಲ ತೊಳ್ಕೊತೀನಿ. ಇನ್ನು ನನ್ನ ಮಗಳು ಬೇರೆ ಬಂದಳು, ಕರ್ಕೊಂಬಂದ್ವಿ. ಅವಳು ಇಟ್ಕೊಂಡು ಹೆಂಗೆ ಮಾಡಿದೆನೋ ಗೊತ್ತಿಲ್ಲ. ಸೊ ಸರಿ ಬನ್ನಿ, ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡು ನಾನು ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನೋಡಿ ನಮ್ಮ ದೇವ್ರ ಮನೆ ಹೆಂಗೆ ಕಾಣ್ತಾಯಿದೆ. ಬಂದರೆ ಮಾಡು. ಓಕೆ ಫ್ರೆಂಡ್ಸ್, ನಾನು ಹಾಗೆ ಕೆಲಸ ಮಾಡ್ತಾ ಮಾಡ್ತಾ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಇವಾಗ ಕೆಲಸ ಎಲ್ಲ ಆಯಿತು. ಟೈಮ್ ಬಂದು ಐದು ಮುಕ್ಕಾಲಾಗಿದೆ. ಇವಾಗ ಅಲ್ಲಿಗೆ ಹೊರಡ್ತಾ ಇದ್ದೀವಿ. ನಾನು ಸ್ವಲ್ಪ ಪಾತ್ರೆ ಎಲ್ಲ ಬೆಳಗಿಟ್ಟೆ ನೋಡಿ, ಇಲ್ಲೊಂಚೂರು ಮತ್ತು ಅಡುಗೆ ಮನೇಲಿ ಬೆಳಗಿಟ್ಟಿದ್ದೀನಿ. ಇನ್ನೂ ಒಂದು ಫಾರ್ಟಿ ಪರ್ಸೆಂಟ್ ಅಷ್ಟು ಕೆಲಸ ಇದೆ ಅಡುಗೆ ಮನೇಲಿ, ಅಂದರೆ ಅಂದರೆ ಪಾತ್ರೆದು ಮಾತ್ರ. ದ ದಬ್ರಿಗಳು ತಪ್ಪಲೆಗಳಿವೆ ದೊಡ್ಡ ದೊಡ್ಡದು, ಸೊ ಅದನ್ನು ಮಾತ್ರ ಇದು ಮಾಡ್ಕೋಬೇಕಷ್ಟೇ. ಫ್ರೆಂಡ್ಸ್, ಇವಾಗ ಪೂಜೆ ಎಲ್ಲ ಆಯಿತು. ಬಂದು
ಬಂದು ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಒರೆಸಿ, ಮತ್ತು ಅಂದರೆ ಶೆಲ್ಫೆಲ್ಲ ಒರೆಸ್ಕೊಂಡು ಕಸ ಗುಡಿಸಿ ದೀಪ ಹಚ್ಚಿದೆ. ಇಲ್ಲಿ ಅರ್ಶಿನ ಕುಂಕುಮ ಕೊಡೋಕೆ ರೆಡಿ ಮಾಡಿದ್ದೀನಿ. ಮೋಸ್ಟ್ಲಿ ಇಲ್ಲಿ ಯಾರು ಬರಲ್ಲ ಅನಿಸುತ್ತೆ. ಮೇಲುಗಡೆ ಓನರ್ ಇದ್ದಾರೆ, ಅವ್ರನ್ನೊಬ್ಬರನ್ನ ಕರೀತೀನಿ, ನೋಡೋಣ ಬರ್ತಾರಾ ಬರಲ್ವ ಅಂತ ಗೊತ್ತಿಲ್ಲ. ಬೆಂಗಳೂರಲ್ಲಿ ಯಾರೂ ಅಷ್ಟಾಗಿ ಬರಲ್ಲ ಈ ಥರ ಎಲ್ಲ ಅರ್ಶಿನ ಕುಂಕುಮಕ್ಕೆಲ್ಲ. ನೋಡೋಣ, ಕರೆಯೋದು ಕರಿತೀನಿ. ನಾನು ಸ್ವಲ್ಪ ನಿಧಾನ ಮಾತಾಡ್ತಾಯಿದ್ದೀನಿ, ಎಕೋ ಕೇಳಿಸುತ್ತೆ, ಹಂಗಾಗಿ ಸರಿಯಾಗಿ ವಿಡಿಯೋಸ್ ಮಾಡೋಕ್ಕಾಗ್ತಾಯಿಲ್ಲ. ನಂಗೆ ಗೊತ್ತು ಇದು ವಿಡಿಯೋ ಹೇಗೆ ಬಂದಿದೆ ಏನೋ ಗೊತ್ತಿಲ್ಲ. ತುಂಬ ಗಡಿಬಿಡಿಲಿ ಮಾಡಿರೋದ್ರಿಂದ ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡಿಕೊಂಡು ನಾನು ವ್ಲಾಗ್ ಹಾಕ್ತೀನಿ. ಹಾಗೆ ನಾನು ಯಾಕೆ ಇಷ್ಟು ದಿನ ವ್ಲಾಗ್ ಮಾಡಿಲ್ಲ ಅಂತಲೂ ಹೇಳ್ತೀನಿ. ನಾನು ಅದನ್ನೆಲ್ಲ ಒಂದಿನ ವೀಡಿಯೋ ಮಾಡಿ ಆಮೇಲೆ ನೆಕ್ಸ್ಟ್ ನಂದು ಮನೆ ಹುಡ್ಕೋದು ಅಥವಾ ಮನೆಗೆ ಹಾಲು ಉಗ್ಸೋದು ಅವೆಲ್ಲ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅಷ್ಟರಲ್ಲಿ ಇಷ್ಟೆಲ್ಲ ಆಯಿತು. ಹ್ಞೂ ಓಕೆ, ಇವಾಗ ಮೇಲ್ಗಡೆ ಅವ್ರನ್ನ ಕರೆದು ಬರ್ತೀನಿ. ಬಂದಮೇಲೆ ಅವ್ರಿಗೆ ಅರ್ಶಿನ ಕುಂಕುಮ ಕೊಟ್ಟು ನನ್ನ ತಂಗಿ ಬರ್ತಾಳೆ, ಅವ್ಳಿಗೆ ಒಬ್ರಿಗೆ ಕೊಡ್ತೀನಿ. ಇನ್ನೊಬ್ಬರು ನೋಡೋಣ ಯಾರಾದರೂ ಇದ್ದಾರಾ ಅಂತ. ಫ್ರೆಂಡ್ಸ್, ಇವಾಗ ಅದೆಲ್ಲ ಮುಗಿಸಿ ಇವಾಗ ನನ್ನ ತಂಗಿ ಮನೆಗೆ ಬಂದ್ವಿ. ಟೈಮ್ ಬಂದು ಒಂಬತ್ತು ಗಂಟೆ ಆಗಿದೆ. ಇಲ್ಲೇ ಊಟ ಮಾಡ್ಕೊಂಡು ಹೋಗ್ತೀವಿ. ಅಲ್ಲಿಂದ ಏನು ಶಿಫ್ಟ್ ಮಾಡಿಲ್ಲ ಅಲ್ವಾ, ಸೊ ಹಂಗಾಗಿ ಇಲ್ಲೇ ಬಂದು ಊಟ ಮಾಡ್ಕೊಂಡು ಹೋಗಿ ಅಂತ ಅಂದ್ಲು. ಉಪ್ಸಾರೇನೋ ಮಾಡ್ತಾಯಿದ್ದಾಳೆ. ಊಟ ಮಾಡಿಕೊಂಡು ಅಲ್ಲಿ ಹೋಗಿ ಮಲ್ಕೋತೀವಿ ಇವಾಗ. ಹಾಲು ಉಗ್ಸಿ ದಿವಸ ಅಲ್ಲೇ ಮಲ್ಕೋಬೇಕಲ್ವ, ಸೊ ಹಾಗಾಗಿ ಓಕೆ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.